ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ರಾಯರ ಆರಾಧನೆಯನ್ನು ಮನೆಯಲ್ಲೇ ಹೇಗೆ ಸರಳವಾಗಿ ಆಚರಿಸ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ತಿಳಿದಿರೋ ಹಾಗೆ ಕಳೆದ ಎರಡು ದಿನಗಳಿಂದ ಅಂದರೆ ಆಗಸ್ಟ್ ಹತ್ತು ಭಾನುವಾರದಿಂದ ಕೂಡ ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಮಂತ್ರಾಲಯದ ಮೂಲ ಬೃಂದಾವನದಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಹಲವಾರು ಭಕ್ತರು ಅಲ್ಲಿ ಮಂತ್ರಾಲಯದಲ್ಲಿ ಸೇರಿ ರಾಯರ ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಅವರ ಆಶೀರ್ವಾದವನ್ನು ಪಡ್ಕೊತಾ ಇದ್ದಾರೆ. ಆದರೆ ನಾವು ಅಲ್ಲೇ ಹೋಗಿ ರಾಯರ ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಆಶೀರ್ವಾದ ತಗೊಳ್ಳೋಕ್ಕಾಗಿಲ್ಲ ಅಂದ್ರೂ ಮನೆಯಲ್ಲೇ ಹೇಗೆ ಸರಳವಾಗಿ ರಾಯರನ್ನು ಪೂಜಿಸ್ಬೋದು ಅಂತ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ ಆರಾಧನೆ ಮೂರು ದಿನ ಇರೋದ್ರಿಂದ ನೀವು ಮೂರು ದಿನ ಕೂಡ ರಾಯರ ಪೂಜೆ ಅಭಿಷೇಕವನ್ನು ಮಾಡ್ಕೋಬೋದು. ಇಲ್ಲ ಯಾವುದಾದ್ರೂ ಒಂದು ದಿನ ಆದರೂ ನೀವು ಮನೆಯಲ್ಲಿ ರಾಯರ ಆರಾಧನೆಯನ್ನು ಮಾಡಿ. ರಾಯರ ಆರಾಧನೆ ಮಾಡಲಿಕ್ಕೆ ನಿಮಗೆ ಒಂದು ರಾಯರ ಫೋಟೋ ಇಲ್ಲ ರಾಯರ ವಿಗ್ರಹ ಯಾವುದಾದ್ರೂ ಇದ್ರೂ ನೀವು ರಾಯರ ಆರಾಧನೆಯನ್ನು ಮಾಡ್ಕೊಬೋದು. ನಿಮ್ಮಲ್ಲಿ ಫೋಟೋ ಇದ್ದರೆ ರಾಯರಿಗೆ ಹೂವು, ರಾಯರಿಗೆ ತುಳಸಿ ಮಾಲೆ ಅಂದರೆ ತುಂಬ ಇಷ್ಟ. ತುಳಸಿ ಮಾಲೆಯನ್ನು ತಪ್ಪದೆ ರಾಯರ ಫೋಟೋಗೆ ಹಾಕಿ ಹೂವಿನಿಂದ ಅಲಂಕಾರ ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ನೈವೇದ್ಯವನ್ನು ಮಾಡಿ ನೀವು ರಾಯರ ಶ್ಲೋಕಗಳನ್ನು ಹೇಳ್ತಾ ರಾಯರ ಪೂಜೆಯನ್ನು ಮಾಡ್ಕೊಬೋದು. ಇಲ್ಲ ನಮ್ಮಲ್ಲಿ ವಿಗ್ರಹ ಇದೆ ಅನ್ನೋದಾದರೆ ರಾಯರ ವಿಗ್ರಹಕ್ಕೆ ನೀವು ತುಳಸಿ ನೀರಿನಿಂದ ಅಭಿಷೇಕವನ್ನು ಮಾಡಿ ನಂತರ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಬೋದು. ಹಾಲು, ತುಪ್ಪ, ಮೊಸರು, ಸಕ್ಕರೆ, ಹಣ್ಣುಗಳಿಂದ ರಾಯರಿಗೆ ಅಭಿಷೇಕವನ್ನು ಮಾಡಿ ರಾಯರ ಪೂಜೆಯನ್ನು ನೀವು ಸರಳವಾಗಿ ಮನೆಯಲ್ಲೇ ಮಾಡ್ಕೊಬೋದು. ಈ ಆರಾಧನಾ ಮಹೋತ್ಸವದಲ್ಲಿ ನೀವು ರಾಯರ ಪೂಜೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ರಾಯರು ಸ್ವಇಚ್ಛೆಯಿಂದ ಬೃಂದಾವನವನ್ನು ಪ್ರವೇಶಿಸುವ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ರಾಯರನ್ನು ಬೇಡ್ಕೊತಾರೆ, ನೀವು ಬೃಂದಾವನ ಪ್ರವೇಶಿಸಿದರೆ ನಮ್ಮ ಕಷ್ಟಗಳನ್ನು ಯಾರು ಪರಿಹಾರ ಮಾಡ್ತಾರೆ, ನಮ್ಮನ್ನು ಯಾರು ನೋಡ್ಕೊತಾರೆ, ನಿಮ್ಮ ದರ್ಶನವನ್ನು ನಾವು ಹೇಗೆ ಪಡೆಯೋದು ಅಂತ ಪರಿಪರಿಯಾಗಿ ಬೇಡ್ಕೊತಾರೆ. ಆಗ ರಾಯರು ಭಕ್ತರಿಗೆ ಭರವಸೆ ನೀಡ್ತಾರೆ, ನಾನು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನಡೆಯುವಂತಹ ಆರಾಧನಾ ಮಹೋತ್ಸವದಲ್ಲಿ ನನ್ನ ಭಕ್ತರನ್ನು ನೋಡ್ತೀನಿ, ಅವರ ಕಷ್ಟಗಳನ್ನು ಆಲಿಸುತ್ತೀನಿ, ಅವರ ಕಷ್ಟಗಳನ್ನು ಪರಿಹಾರ ಮಾಡ್ತೀನಿ, ಅವರು ಸಲ್ಲಿಸುವ ಪೂಜೆಯನ್ನು ಸ್ವೀಕರಿಸ್ತೀನಿ ಅಂತ ಭರವಸೆಯನ್ನು ನೀಡ್ತಾರೆ. ಆದ್ದರಿಂದ ಎಲ್ಲರೂ ಈ ಆರಾಧನಾ ಮಹೋತ್ಸವದಲ್ಲಿ ಮೂರು ದಿನಗಳಲ್ಲಿ ಒಂದು ದಿನವಾದರೂ ರಾಯರ ಸೇವೆಯನ್ನು ಮಾಡಿ, ರಾಯರ ಪೂಜೆಯನ್ನು ಮಾಡಿ ಅಂತ ಹೇಳ್ತೀನಿ. ಈ ರಾಯರ ಪೂಜೆಯನ್ನು ಮಾಡಿ ರಾಯರ ಅನುಗ್ರಹವನ್ನು ಪಡೆಯಬಹುದು. ನಾನು ಕೂಡ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ರಾಯರ ವಿಗ್ರಹಕ್ಕೆ ಹೇಗೆ ಅಭಿಷೇಕ ಮಾಡಿದೆ, ಪೂಜೆ ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.